ಎಲ್ಲರಿಗೂ ನಮಸ್ಕಾರ. ಚಿಂತನ ಟಿವಿ ಯೂಟ್ಯೂಬ್ ಚಾನೆಲ್ನ ಸಮಸ್ತ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಎಲ್ಲ ಕಾರ್ಯಕ್ರಮಗಳನ್ನು ದಯವಿಟ್ಟು ವೀಕ್ಷಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.
ಚಿಂತನ ಟಿವಿ ಹರಿಹರ ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನೀವು ಯೂಟ್ಯೂಬ್ನಲ್ಲಿ ನೋಡ್ತಿರ್ತೀರಿ, ಏನು ಬೇಡ ಅದೆಲ್ಲ ಬರ್ತಾ ಇರುತ್ತೆ. ಅದನ್ನು ಅವಾಯ್ಡ್ ಮಾಡೋದಕ್ಕೆ ಮತ್ತು ನಮ್ಮ ಅಪ್ಲೋಡ್ ಮಾಡಿದ ವಿಡಿಯೋಗಳನ್ನು ನೀವು ವೀಕ್ಷಣೆ ಮಾಡೋದಕ್ಕೆ ಯೂಟ್ಯೂಬ್ನಲ್ಲಿ Subramanya Nadiger Chinthana ಅಂತ ಇದೆ. ಅಲ್ಲಿ ನನ್ನ ಫೋಟೋ ಕೂಡ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡಿ ತಾವು ನಾವು ಅಪ್ಲೋಡ್ ಮಾಡಿದ ವಿಡಿಯೋಗಳನ್ನು ವೀಕ್ಷಣೆ ಮಾಡ್ಬೋದು, ಸಲಹೆಗಳನ್ನು ನೀಡ್ಬೋದು ಮತ್ತು ಸಬ್ಸ್ಕ್ರೈಬರ್ ಕೂಡ ಆಗ್ಬೋದು. ದಯವಿಟ್ಟು ನಮ್ಮ ವಿಡಿಯೋಗಳನ್ನು ವೀಕ್ಷಣೆ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಸಹಕರಿಸಬೇಕು ಅಂಥೇಳಿ ಕೇಳ್ಕೊಳ್ತೇನೆ. ಧನ್ಯವಾದಗಳು. ಚಿಂತನ ಟಿವಿ ಹರಿಹರ, Subramanya Nadiger ಮಾಡುವ ನಮಸ್ಕಾರ. ಏಪ್ರಿಲ್ ನಾಲ್ಕು ಕನ್ನಡಿಗರೆಲ್ಲರೂ ಹೆಮ್ಮೆ ಪಡಬೇಕಾದ ದಿನ. ಅಖಂಡ ಭಾರತದ ಒಂದು ಆಡಳಿತವನ್ನು ನಡೆಸಿದ ಬಾದಾಮಿಯ ಚಾಲುಕ್ಯ ಸಂಸ್ಥಾನದ ಮಹಾರಾಜ ದಕ್ಷಿಣ ಪತೇಶ್ವರ ಇಮ್ಮಡಿ ಪುಲಕೇಶಿಯ ನರ್ಮದಾ ನದಿಯ ದಡದಲ್ಲಿ ನಡೆದ ಕಾಳಗದಲ್ಲಿ ಉತ್ತರ ಉತ್ತರದ ಹರ್ಷವರ್ಧನನನ್ನು ಮಣಿಸಿದ ಈ ದಿನ ಏಪ್ರಿಲ್ ನಾಲ್ಕು. ಈ ದಿನವನ್ನು ನಾವೆಲ್ಲ ಸ್ಮರಿಸಲೇಬೇಕು ಮತ್ತು ಇಮ್ಮಡಿ ಪುಲಕೇಶಿಯ ಧೈರ್ಯವನ್ನು ಕೊಂಡಾಡಬೇಕು. ಅಖಂಡ ಭರತ ಖಂಡವನ್ನು ದಕ್ಷಿಣದಿಂದ ಉತ್ತರದವರೆಗೆ ಆಳಿದ ಇಮ್ಮಡಿ ಪುಲಕೇಶಿಯ ಬಗ್ಗೆ ಬೆಂಗಳೂರಿನ ಕುಮಾರಿ ಎಸ್ ಎನ್ ಸ್ಮೃತಿ ಎಂಬ ಪುಟ್ಟ ಬಾಲಕಿ ಮಾತಾಡಿದಾಳೆ.
ಆ ಇಮ್ಮಡಿ ಪುಲಕೇಶಿಯ ಸಾಹಸದ ಕಥೆಯ ಸ್ವಲ್ಪ ಭಾಗವನ್ನು ನಾವೆಲ್ಲ ಕೇಳಿಸ್ಕೊಳ್ಳೋಣ ಮತ್ತು ಇಮ್ಮಡಿ ಪುಲಕೇಶಿಯ ಪರಾಕ್ರಮವನ್ನು ಸ್ಮರಿಸಿಕೊಳ್ಳೋಣ. ಬನ್ನಿ ವೀಕ್ಷಕರೇ, ಆ ವಿಡಿಯೋವನ್ನು ವೀಕ್ಷಿಸಿ ಬರೋಣ.
ಬಾದಾಮಿಯ ಚಾಲುಕ್ಯರು ಇಡೀ ಭರತಖಂಡವನ್ನು ಆಳಿದ ದಿನ ಇಂದು. ಕನ್ನಡಿಗ ದಕ್ಷಿಣ ಪಥೇಶ್ವರ ಇಮ್ಮಡಿ ಪುಲಕೇಶಿ ನರ್ಮದಾ ನದಿ ತಟದಲ್ಲಿ ಹರ್ಷವರ್ಧನನ ಸೈನ್ಯವನ್ನು ಸೋಲಿಸಿ ಇಡೀ ಭರತಖಂಡದ ಪರಮೇಶ್ವರನಾದ ದಿನ ಇಂದು. ಅರಬ್ಬರ ದಾಳಿಯನ್ನು ತಡೆಯಲು ಸಮುದ್ರ ಮಾರ್ಗದಲ್ಲೇ ಯುದ್ಧ ಹೆಣೆದ ಪುಲಕೇಶಿ ಭಾರತದ ನೌಕಾಪಡೆಯ ಪಿತಾಮಹ. ತನ್ನ ಅಪ್ರತಿಮ ಶೌರ್ಯ ಮತ್ತು ತಂತ್ರಗಾರಿಕೆಯಿಂದ ಕ್ರಿಸ್ತ ಶಕ ಆರುನೂರ ಹದಿನೆಂಟರ ಏಪ್ರಿಲ್ ನಾಲ್ಕರಂದು ಉತ್ತರದ ಪಥೇಶ್ವರನಾಗಿದ್ದ ಹರ್ಷವರ್ಧನನನ್ನು ನರ್ಮದಾ ನದಿಯ ದಡದಲ್ಲೇ ಮಣಿಸಿ ಉತ್ತರ ಭಾರತಕ್ಕೂ ತನ್ನ ಸಾಮ್ರಾಜ್ಯ ವಿಸ್ತರಿಸಿದ ಈ ದಿನ. ಈ ದಿನ ನಾವೆಲ್ಲರೂ ಹೆಮ್ಮೆ ಪಡಬೇಕಾದ ದಿನವಾಗಿದೆ. ಪ್ರಬುದ್ಧ ಚಾಲುಕ್ಯ ವಂಶದ ದೊರೆ ಇಮ್ಮಡಿ ಪುಲಕೇಶಿ ಎಲಿಫೆಂಟಾ ದ್ವೀಪದಲ್ಲಿ ನೌಕಾನೆಲೆ ನಿರ್ ನಿರ್ಮಿಸಿ ಉತ್ತರ ಭಾರತಕ್ಕೆ ಒಡೆಯನಂತಿದ್ದ ಕನೌಜಿನ ಹರ್ಷವರ್ಧನನನ್ನು ನರ್ಮದಾ ತೀರದಲ್ಲೇ ಸೋಲಿಸಿ ಭಾ ಭರತಖಂಡಕ್ಕೆ ಚಕ್ರವರ್ತಿಯಾಗಿ ಮೆರೆದ ಮಹಾರಾಜ. ಸಾವಿರದ ನಾ ಸಾವಿರದ ನಾನೂರ ಆರು ವರ್ಷಗಳ ಹಿಂದೆ ಅಖಂಡ ಭಾರತವನ್ನು ಆಳಿದ ಆಳಿದ ಪರಾಕ್ರಮಿಯ ಕನ್ನಡಿಗ ದಕ್ಷಿಣ ಪಥೇಶ್ವರ ಅವಿಭಜಿತ ಭಾರತದ ಪರಮೇಶ್ವರ ಮಹಾರಾಜ ಇಮ್ಮಡಿ ಪುಲಕೇಶಿಯ ಪರಾಕ್ರಮವನ್ನು ಸ್ಮರಿಸಿ ಅವರನ್ನು ಗೌರವಿಸೋಣ. ಕರ್ನಾಟಕ ಬಲಂ ಅಜೇಯಂ. ಧನ್ಯವಾದಗಳು.